ಕೋಲ್ಡ್ ಆಗಿರ್ತೈತಿ.
ತಂಡ್ಯಾಗ ಗಟ್ಟಿಯಾಗಿರ್ತೈತಿ.
ಹಾ, ವೆರಿ ಗುಡ್.
ಅಳಿಗಾಡಿಸ್ಬೇಕು, ಅಳಿಗಾಡ್ಸ್ರಿ.
ಹಾ,
ನಿಮಗ್ ಅಳಿಗಾಡ್ಸಕ್ ಬರಿಲ್ಲ ಅಂದ್ರೆ ಮೇಡಮ್ ಅವ್ರ ಕೈ ಕೊಡ್ರಿ ಅಲ್ಲಿ.
ಏ ಏ ಔಷಧಿ ಔಷಧಿ
ಏನೋ ಮುಂದೆ ಬರದಿರಿಪ್ಪ ಅಂದ್ರೆ ಇಂಡಿಯಾ ಜನಸಂಖ್ಯೆ ನಂಬರ್ 1 ಸ್ಥಾನಕ್ಕೆ ಐತಿ. ಒಂದೇ ಪದ.
ಈ ದಿವ್ಯವಾಗಿರುವಂತ ಔಷಧಿನ ಮುಂಜಾನೆ 3 ಚಮಚೆ, ಮಧ್ಯಾಹ್ನ 3 ಚಮಚೆ, ರಾತ್ರಿ 3 ಚಮಚೆ ತಗೋ ಮಗನ, ಆರಾಮಾಗ್ತಿ.
ಹಾ
ಯಾಕೋ?
doctor ಸಾಹೇಬ್ರೆ, ನೀವು ಮೂರ್ ಮೂರ್ ಚಮಚ ತಗೋತೀರಲ್ರಿ, ನಮ್ಮ ಮನ್ಯಾಗ ಇರುದೇ ಒಂದೇ ಚಮಚ ರೀ.
ಏ ಪಟ್ ಪಟ್ ಮಲ್ಯ
ಇದ್ಯಾವ್ದು ಪುಂಡಿ ಪಲ್ಯ ಕೇಳಿದೆ, ಪಡ ಪಡ ಮಲ್ಯ.
ಹೊಸದು ಬರ್ತಿರ್ತಾವ ಅವಾಗ ಅವಾಗ ಅವಾಗ. ಲೇ, ಅದೇ ಒಂದು ಚಮಚ ಆದಾಗ ಮುಂಜಾನೆ 3 ಸಲ, ಮಧ್ಯಾಹ್ನ 3 ಸಲ, ರಾತ್ರಿ 3 ಸಲ ತಗೋರೋ ಹುಚ್ಚ ನನ್ನ ಮಗನ.
ಓ ಹಿಂಗಂದ್ರಿ ಏನ್ರಿ ನೀವು ಮೇಡಮ್ ಅವ್ರ? ಏನೇ ಹೇಳ್ರಿ, ನಿಮ್ doctor ಬರೀ ಧೈರ್ಯ ಇಲ್ಲ.
ಅಯ್ಯೋ, ನಮ್ doctor ಮೇಲೆ ಧೈರ್ಯ ಇಲ್ಲ ಅಂತೀರಿ?
ಏನೇನು ಅಣ್ಣ ಹಾದಿ ಬಿಡ್ರಿ ನಾವು.
ಏ
ಅಣ್ಣ ಹಾದಿ ಬಿಡ್ರಿ.
ಕೈ ಬಿಡು ಲೇ,
ಏ ಅಣ್ಣ ಹಾದಿ ಬಿಡ್ರಿ.
ಏ ಕೈ ಬಿಡು ಲೇ, ನರ್ಸ್ ಕೈ ಬಿಡು ಲೇ.
ಅವನು ಬಹಳತನ ಆಯ್ತು, ಕೈ ಏನು ಮೆತ್ತಗದ ಹೊಡಿಬಾರ ಇವ ನೀವು ಮೇಡಮ್ ಅವ್ರ. ನೀವು ಒದಿತಿದ್ರೆ ಒದಿ ಬರ್ರಿ,
ಏ ಏ
ಅವನು ಹೊಡಸ್ಕೊಳ್ಳೋದ್ರಾಗ ಮಜಾ ಅದದು.
Control control control.
ನುಗ್ಗಿಕಾಯಿ ಹಂಗೆ ಕಂಟ್ರೋಲ್ ಆಗ್ತೈತಿ.
ಗಪ್ರಲಿ, ನನ್ನ ಧೈರ್ಯದ ಬಗ್ಗೆ ನಿನಗೇನು ಗೊತ್ತಲಿ?
ಏನ್ ಧೈರ್ಯ ಏನಾಯ್ತ್ರಿ?
ಮೊನ್ನೆ ಏನಾಯ್ತು ಗೊತ್ತಲ್ಲ? ನನ್ನ ಎದುರಿಗೆ ಹುಲಿ ಬಂತು, ಹುಲಿ.
ಹಾ ಯಪ್ಪ ಇಲಿ ಬಾಯಲ್ಲಿ ಮುತ್ತು ಕೊಡು ಬಾಯ್.
ಹುಲಿ ಹುಲಿ.
ನಿನ್ನ ಅವನ ತಲೆ ಹಾಪ್ ಮಾಡಬೇಡ ನನ್ನ ಮೊದಲು.
ಹುಲಿ ಬಂತು ಹುಲಿ.
ಹಾ
ಅದು ಹೆಂಗ ಭಯ ಪಡಿಸಿದ್ ಗೊತ್ತಲ್ಲ?
ಹಾ
ಅದು ನನ್ನ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿತ್ತು, ನಾನು ಅದರ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿದ್ಯಾ.
ಹಾ ಲವ್ ಗಿವ್ ಮಾಡತ್ತಿದ್ರಿ ಏನು?
ಕೇಳಲಿ, ಅದು ಬಲಗೈ ಎತ್ತು, ನಾನು ಬಲಗೈ ಎತ್ತಿದ್ಯಾ.
ಹಾ ಯಪ್ಪ ನೋಡ ಕಡೆ ಮೇಡಮ್ ಬರೀ ಬಗಲಿನ ಸ್ಮೆಲ್ ಬರತ್ತದ.
ಆಯ್ತಾಯ್ತಾಯ್ತು. ಅದು ಎಡಗೈ ಎತ್ತು,
ಸಾಹೇಬ್ರ ನಿಮ್ ಕೈ ಮುಗಿತೀನಿ, ಈಚೆ ಕಡೆ ನಾ ಅದೀನಿ, ಬ್ಯಾಡ ಎತ್ತದ ಬ್ಯಾಡ.
ಆಯ್ತು. ಅದು ಬಲಗಾಲ ಎತ್ತು, ನಾನು ಬಲಗಾಲ ಎತ್ತಿದ್ಯಾ.
ಇದಕ್ಕೆ ಬಲಗಾಲ ಅಂತಾರನ್ರಿ?
ಇದು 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 ನಾನು ಬಲಗಾಲ ಎತ್ತಿದ್ಯಾ.
ಅಟ್ಟೆ ನಿಂದ್ರಿ ಸಾಹೇಬ್ರ, ಅಟ್ಟೆ ನಿಂದ್ರಿ. ಅಣ್ಣ ಕರೆ ಹೇಳ್ರಿ, ನಿಮ್ಮ ಊರಾಗ ಲೈಟ್ ಕಂಬಿಗೆ ನಾಯಿಗಳು ಹೆಂಗೆ ನಿಂದಿರ್ತಾವ?
ಒಟ್ಟ ಕಾಯ್ತಿರ್ತೀನಿ, ಇದು ಯಾವ್ದಾರ ಪಾಯಿಂಟ್ ಸಿಗುತ್ತ. ಲೇ ಕೇಳಲೇ, ಅಂಜಿಸ್ಬೇಕದಕ್ಕ.
ಹಾ ಹೇಳಿ. ಓಹೋ ಹಾ ಹಾ
ಅದು 2 ಹೆಜ್ಜೆ ಮುಂದಕ್ಕಿಡ್ತು, ನಾನು 2 ಹೆಜ್ಜೆ ಮುಂದಕ್ಕಿಟ್ಟ್ಯಾ. ಇನ್ನೇನೋ ನನ್ನ ಮ್ಯಾಗ ಹಿಂಗ ಜಿಗಿ ಹಾಕತ್ತಿತ್ತು.
ಏನ್ ಮಾಡಿದ್ರಿ?
ಟಿವಿ ಬಂದ್ ಮಾಡಿಬಿಟ್ಟ್ಯಾ.
ನಿಮ್ಮದೇನ್ ದೊಡ್ಡ ಬಾರಿ ರೀ. ನನ್ನ ವಯಸ್ಸದೊಳಗ ನನಗೊಂದಿನ ಹುಲಿ ಬೆನ್ನು ಹತ್ತಿತ್ತು.
ಹಾ ಯವ್ವ.
ನಾ ಹಿಂಗ್ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನು ಹತ್ತಿತ್ತು.
ಹಾ ಏ ಆ ಕಡೆ ಹೋಗ್ಬೇಡ.
ನಾ ಹಿಂಗ್ ಮುಂದೆ ಮುಂದೆ, ನಮ್ ಹುಲಿ ಈ ಕಡೆ ಬರ್ತದ್ರಿ ಬರೀ.
ಹಾ
ನಾ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನು ಹತ್ತಿತ್ತು.
ಹಾ
ನನಗೂ ಇನ್ನೇನು ಹುಲಿ ಮೈ ಮ್ಯಾಗ ಜಿಗಿಬೇಕತ್ತಿತ್ತು, ಕರೆ ಹುಲಿನ ಕಾಲ್ ಜಾರಿ ತಳಗ ರಪ್ಪನೆ ಬಿದ್ದು ಬಿಡುತ್ತೆ.
ಹಾ ಯಪ್ಪ, ಏನ ಧೈರ್ಯ ನಿನಗ. ನಾನಾಗಿದ್ರೆ ಏನ್ ಮಾಡ್ಕೋತಿದ್ದೀನಿ ಗೊತ್ತಲ್ಲಪ್ಪ?
ಏನ್ ಮಾಡ್ಕೋತದ್ರಿ doctor ಸಾಹೇಬ್ರ?
ಸಂಡಾಸ ಮಾಡಿಬಿಡ್ತಿದ್ದೆ. ವಾ,
ಅದು ಹುಲಿ ಕಾಲ್ ಜಾರಿ ಅದಕ್ಕೆ ಬಿದ್ದ ತಿಳ್ಕೊಂಡ್ರಿ, ಮತ್ ನಾ ಮಾಡ್ಕೊಂಡಿದ್ದಕ್ಕೆ.
ಎದಕ್ಕೆ ಬಿದ್ದೈತಿ? ಏನು ದೊಡ್ಡ ಧೈರ್ಯ ಅಂತ ಅನ್ಕೊಂಡಿದ್ದೆ ಮಗ, ನನಗಿಂತ ಬಂಡದನ. ಹೋಲ್ ಬಿಡಪ್ಪ, ನಿಮ್ಮ ಮುತ್ತೆ ಆರಾಮದೇನಿಲ್ಲ?
ನಮ್ಮ ಮುತ್ಯ ಸತ್ತರಿ.
ಅಯ್ಯೋ.
ಹೋಗ್ಯಾನ, ಚಾನ್ಸ್ ಕೊಟ್ಟು ಹೋಗ್ಯಾನ ಅವ್ರ ಮತ್ತೆ.
doctor ಸಾಹೇಬ್ರ, ನಮ್ಮ ಮುತ್ತೆ ಸತ್ತನ್ರಿ.
ಸಾಯಿ ಗಪ್ರು, 2 ನಿಮಿಷ ಗಪ್ರ.
2 ನಿಮಿಷ ಹಾಕ್ರ ಅವನು.
ಅವ್ರ ಮತ್ತೆ ಸಾಯಣಕ ಗಪ್ರ ಬಂದ್ ಮಾಡ್ಯಾನ ನಡಬರ್ಕ. ಏ ನಿನ್ನ ದುಃಖದಾಗ ನಾವಿಬ್ರು ಬಾಗಿ ಆಗಕತ್ತಿ. ಬಾ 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 ಬಾ.
ಏನ್ ಭಾಗ್ಯ ಆಗ್ಬೇಡದು, ಎರಡು ಭಾಗ ಆದ್ರೆ ಸಾಕು ನಮ್ಗೆ. ಯಾಕಂದ್ರೆ ಪರಶುರಾಮ ಭಾಗ ಒಂದು ಕಾಯ್ಕೊಂಡ್ ಕೂತ ನೋಡಲ್ಲಿ.
ಆಯ್ತ್ ಹೇಳ, ಯಾಕ ಏನಾಗೈತೆ ಹೇಳಿ ಮುತ್ಯಾಗ.
ಚೀಕ ನಮ್ಮ ಮುತ್ತೆ ಟಿವಿ ಒಳಗ ರಾಮದೇವ್ ಬಾಬಾ ಯೋಗಾಸನ ಮಾಡೋದು ನೋಡ್ಕೊತ ಕೂತಿದ್ದಾರೆ.
ಹಾ,
ಟಿವಿ ಮುಂದೆ ಕೂತು ಟಿವಿಯಾಗ ಹೆಂಗ ರಾಮದೇವ್ ಬಾಬಾ ಯೋಗಾಸನ ಮಾಡ್ತಾರಲ್ಲ, ಟಿವಿ ಮುಂದೆ ಕೂತು ನಮ್ಮ ಮುತ್ಯನ ಹಂಗೆ ಮಾಡತ್ತಿದ್ದಾರೆ.
Wow, very good.
ಟಿವಿಯಾಗ ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ, ಎಲ್ಲಾರು ಉಸಿರು ಒಳಗ್ ಜಕ್ಕೋರಿ, ನಾ ಉಸಿರು ಬಿಡೋ ಮತ್ತೆ ಯಾರು ಉಸಿರು ಬಿಡಬೇಡ್ರಿ ಅಂತ ಹೇಳಿದ್ದಾರೆ.
ಏನ್ ಹೇಳಿದ್ದ? ಏ ಸೂಪರ್.
ರಾಮದೇವ್ ಬಾಬಾ ಉಸಿರು ಒಳಗ್ ಜಕ್ಕೋ ಅಂದಾರೆ, ನಮ್ಮ ಮುತ್ಯ ಸರ್ರಿ ಉಸಿರು ಒಳಗ್ ಜಕ್ಕೋ ಅಂದಾರೆ.
ಹ್ಞೂ, ಮುಂದೆ ಏನಾಯ್ತು?
ಪಾಟನೆ ಕರೆಂಟ್ ಹೋಯ್ತ್ರಿ, ಬರೋಬ್ಬರಿ 3 ತಾಸಿ ಕರೆಂಟ್ ಬಂತ್ರಿ.
ಹ್ಞೂ ಹ್ಞೂ
ಉಸಿರು ಬಿಡೋ ಅಂತ ಹೇಳಕ್ ಟಿವಿ ಒಳಗ ರಾಮದೇವ್ ಬಾಬಾ ಇದ್ದಿದ್ದಿಲ್ಲ.
ಹಾ.
ಉಸಿರು ಬಿಡ್ಬೇಕಾದ್ರೆ ಭೂಮಿ ಮ್ಯಾಗ ನಾ ಮುತ್ಯಾನ ಇದ್ದಿದ್ದಿಲ್ಲ.
ಅಯ್ಯೋ ಸತ್ತ ಸಾಯಿಲ್ ಬಾ ಆಯ್ತತ.
ಮುಗಿಸ್ರು ನಿಮ್ಮದ್ರ ತಿಂಡಿ ಮುಗಿಸ್ರಿ.
ಇಲ್ಲ ನಿನ್ನ ದುಃಖದಾಗ ನಾವಿಬ್ರು ಬಾಳ ಡೀಪ್ ಆಗಿ
ಏನ್ ಭಾಗ್ಯ ಆಗೋದು ಬೇಡ, ಹೋಗೋದು ಹೋಗ್ಯಾಳ. ಮತ್ತೆ ಪರಸೋಣ ಅಂತ ಮತ್ತೆ ಮ್ಯಾಗ ಅಣ್ಣ ಅಂದ ನಾವು ಹೆಣ ಎತ್ರಿ.
ಹೋಗ್ಲಿ, ನೀ ಹೋಗ್ಲಿ ಅಂತ ಕಾಯಕತ್ತಿದ್ವಿ ನಾವು. ನೀವು ಹಾಗೆ ಅಂದ್ರೆ ಎರಡು ಸ್ಟೆಪ್ ಹಾಕೊಂಡು ಜಾಡ್ಸು ಜಾಡ್ಸು ಅಕ್ಕ.